3, 2, 1.
ಲಲ ಕುದುರೆ.
ದಿಮ್ ದಿಮ್ ಲಲ ಲಲ ಕುದುರೆ.
ದಿಮ್ ದಿಮ್ ಲಲ ಲಲ ಕುದುರೆ.
ದಿಮ್ ದಿಮ್ ಲಲ ಲಲ ಕುದುರೆ.
ದಿಮ್ ದಿಮ್ ಹೂವಂತೆ ಕಣ್ಣ.
ದಿಮ್ ದಿಮ್ ಹೂವಂತೆ ಕಣ್ಣ.
ದಿಮ್ ದಿಮ್ ಹೂವಂತೆ ಕಣ್ಣ.
ದಿಮ್ ದಿಮ್ ಹೂವಂತೆ ಕಣ್ಣ.
ದಿಮ್ ದಿಮ್ ಅದರಂತೆ ಬಣ್ಣ.
ದಿಮ್ ದಿಮ್ ಅದರಂತೆ ಬಣ್ಣ.
ದಿಮ್ ದಿಮ್ ನಡೆಯತ್ತೆ ಮನೆಗೆ.
ದಿಮ್ ದಿಮ್ ನಡೆಯತ್ತೆ ಮನೆಗೆ.
ದಿಮ್ ದಿಮ್ ನಡೆಯತ್ತೆ ಮನೆಗೆ.
ದಿಮ್ ದಿಮ್ ನಡೆಯತ್ತೆ ಮನೆಗೆ.
ಅತ್ತಿ ನೋಡ್ತಾಳ ಅಳಿಯ ಬರೋದು, ಅತ್ತಿ ಸ್ವಾಗತ ಮಾಡ್ಕೋಬೇಕಲ್ಲ ಅಳಿಯನ್ನ. ದಿಮ್ ದಿಮ್ ಮುದ್ದಿನ ಅಳಿಯ.
ದಿಮ್ ದಿಮ್ ಮುದ್ದಿನ ಅಳಿಯ.
ದಿಮ್ ದಿಮ್ ಮುದ್ದಿನ ಅಳಿಯ.
ದಿಮ್ ದಿಮ್ ಮುದ್ದಿನ ಅಳಿಯ.
ದಿಮ್ ದಿಮ್ ಯಾವಾಗ ಬಂದೆ?
ದಿಮ್ ದಿಮ್ ಯಾವಾಗ ಬಂದೆ?
ದಿಮ್ ದಿಮ್ ಕುಂತಾರ ಕೂಡು.
ದಿಮ್ ದಿಮ್ ಕುಂತಾರ ಕೂಡು.
ದಿಮ್ ದಿಮ್ ಉಂಡಾರ ಉಣ್ಣು.
ದಿಮ್ ದಿಮ್ ಉಂಡಾರ ಉಣ್ಣು.
ದಿಮ್ ದಿಮ್ ನೀರರ ಕುಡಿಯೋ ನನ್ನ ಅಳಿಯ.
ದಿಮ್ ದಿಮ್ ನೀರರ ಕುಡಿಯೋ ನನ್ನ ಅಳಿಯ.
ದಿಮ್ ದಿಮ್ ನೀರರ ಕುಡಿಯೋ ಅಳಿಯ.
ದಿಮ್ ದಿಮ್ ನೀರರ ಕುಡಿಯೋ ಅಳಿಯ.
ಅಳಿಯ ಸ್ವಲ್ಪ ಟೈಟ್ ಇರ್ತಾನೆ. ದಿಮ್ ದಿಮ್ ನನ್ನ ಅತ್ಯವ್ವ.
ದಿಮ್ ದಿಮ್ ನನ್ನ ಅತ್ಯವ್ವ.
ದಿಮ್ ದಿಮ್ ಕೂಡಕ ಬಂದಿಲ್ಲ.
ದಿಮ್ ದಿಮ್ ಕೂಡಕ ಬಂದಿಲ್ಲ.
ದಿಮ್ ದಿಮ್ ಉಣಲಕ ಬಂದಿಲ್ಲ.
ದಿಮ್ ದಿಮ್ ಉಣಲಕ ಬಂದಿಲ್ಲ.
ದಿಮ್ ದಿಮ್ ಕುಡಿಲಕ ಬಂದಿಲ್ಲ.
ದಿಮ್ ದಿಮ್ ಕುಡಿಲಕ ಬಂದಿಲ್ಲ.
ದಿಮ್ ದಿಮ್ ನನ್ನ ಹೆಂಡತಿನ.
ದಿಮ್ ದಿಮ್ ನನ್ನ ಹೆಂಡತಿನ.
ದಿಮ್ ದಿಮ್ ಕರಿಲಕ ಬಂದೀನಿ.
ದಿಮ್ ದಿಮ್ ಕರಿಲಕ ಬಂದೀನಿ.
ದಿಮ್ ದಿಮ್ ಕರಿಲಕ ಬಂದೀನಿ.
ದಿಮ್ ದಿಮ್ ಕರಿಲಕ ಬಂದೀನಿ.
ಹೆಂಡತಿ ಶಕೊಂಡಿರ್ತಾಳ. ನೆಕ್ಸ್ಟ್ ಅವಾಗ ಈಕೆ ಅತ್ತಿ ಹೇಳ್ಬೇಕಲ್ಲ. ದಿಮ್ ದಿಮ್ ನನ್ನ ಅಳಿಮಯ್ಯ.
ದಿಮ್ ದಿಮ್ ನನ್ನ ಅಳಿಮಯ್ಯ.
ದಿಮ್ ದಿಮ್ ನನ್ನ ಅಳಿಮಯ್ಯ.
ದಿಮ್ ದಿಮ್ ನನ್ನ ಅಳಿಮಯ್ಯ.
ಅಲ್ಲಿ ಸಿಟಿಪಿಟಿ ಬಾಳಂತೆ.
ಅಲ್ಲಿ ಸಿಟಿಪಿಟಿ ಬಾಳಂತೆ.
ಅಲ್ಲಿ ಕಿಟಿಪಿಟಿ ಬಾಳಂತೆ.
ಅಲ್ಲಿ ಕಿಟಿಪಿಟಿ ಬಾಳಂತೆ.
ದಿಮ್ ದಿಮ್ ಕಳಿಸೋದಿಲ್ಲಳಿಯ.
ದಿಮ್ ದಿಮ್ ಕಳಿಸೋದಿಲ್ಲಳಿಯ.
ದಿಮ್ ದಿಮ್ ಕಳಿಸೋದಿಲ್ಲಳಿಯ.
ದಿಮ್ ದಿಮ್ ಕಳಿಸೋದಿಲ್ಲಳಿಯ.
ಹೆಂಡತಿ ಕಡೆ ಹೋಗ್ತಾನ ರಂಸಕ್ಕ. ಅವಾಗ ಹೆಂಡತಿ ದಿಮ್ ದಿಮ್ ನನ್ನ, ದಿಮ್ ದಿಮ್ ನನ್ನ ಅರಗಿಣಿಯೇ.
ದಿಮ್ ದಿಮ್ ನನ್ನ ಅರಗಿಣಿಯೇ.
ದಿಮ್ ದಿಮ್ ನನ್ನ ಅರಗಿಣಿಯೇ.
ದಿಮ್ ದಿಮ್ ನನ್ನ ಅರಗಿಣಿಯೇ.
ದಿಮ್ ದಿಮ್ ಮುದ್ದಿನ ನನಗಿಣಿಯೇ.
ದಿಮ್ ದಿಮ್
ದಿಮ್ ದಿಮ್ ಚಂದುಳ್ಳಿ ಚೆಲುವೆ,
ದಿಮ್ ದಿಮ್ ಚಂದುಳ್ಳಿ ಚೆಲುವೆ,
ದಿಮ್ ದಿಮ್ ನನ್ನ ಅರಗಿಣಿಯೇ,
ದಿಮ್ ದಿಮ್ ನನ್ನ ಅರಗಿಣಿಯೇ,
ದಿಮ್ ದಿಮ್ ಹೋಗು ನಡಿ ಮನೆಗೆ,
ದಿಮ್ ದಿಮ್ ಹೋಗು ನಡಿ ಮನೆಗೆ,
ದಿಮ್ ದಿಮ್ ಹೋಗು ನಡಿ ಮನೆಗೆ.
ದಿಮ್ ದಿಮ್ ಹೋಗು ನಡಿ ಮನೆಗೆ.
ಅವಾಗ ಮತ್ತೆ ವಾಪಸ್ ವಾಪಸ್ ಏನ್ ಮಾಡ್ತಾನೆ, ಹೇಳ್ತೀನಿ ಅಲ್ಲಿ ಅನ್ನೋದು ಗೊತ್ತಾಗತ್ತ. ವಾಪಸ್ ಮತ್ತೆ ಅವನ ಕಡೆ ಬರ್ತಾನೆ. ಸಿಟ್ಟಿಗೆ ಅದು ಕುದಿನಂತ, ದಿಮ್ ದಿಮ್ ಲ ಲ ಲ ಲ ಕುದುರೆ,
ದಿಮ್ ದಿಮ್ ಲ ಲ ಲ ಕುದುರೆ,
ದಿಮ್ ದಿಮ್ ಲ ಲ ಲ ಲ ಕುದುರೆ,
ದಿಮ್ ದಿಮ್ ಲ ಲ ಲ ಲ ಕುದುರೆ,
ದಿಮ್ ದಿಮ್ ಹೂವಂತೆ ಕಣ್ಣ,
ದಿಮ್ ದಿಮ್ ಹೂವಂತೆ ಕಣ್ಣ,
ದಿಮ್ ದಿಮ್ ಅದರಂತೆ ಬಣ್ಣ,
ದಿಮ್ ದಿಮ್ ಅದರಂತೆ ಬಣ್ಣ,
ದಿಮ್ ದಿಮ್ ನಡೆ ಅವ್ವನ ಮನೆಗೆ,
ದಿಮ್ ದಿಮ್ ನಡೆ ಅವ್ವನ ಮನೆಗೆ,
ದಿಮ್ ದಿಮ್ ನಡೆ ಅವ್ವನ ಮನೆಗೆ.
ದಿಮ್ ದಿಮ್ ನಡೆ ಅವ್ವನ ಮನೆಗೆ.
ಇವ್ರವು ಖುಷಿ ಆತ, ಸೊಸಿ ಬರ್ಲಿಲ್ಲ ಚಲೋ ಆತ ಒಳಗೊಳಗ. ಅವಾಗ ಮತ್ತೆ ಮಗಗೆ ರಮಿಸ್ಬೇಕಲ್ಲ, ದಿಮ್ ದಿಮ್ ಮುತ್ತಿನ ಕಂದ,
ದಿಮ್ ದಿಮ್ ಮುತ್ತಿನ ಕಂದ,
ದಿಮ್ ದಿಮ್ ಮುತ್ತಿನ ಕಂದ,
ದಿಮ್ ದಿಮ್ ಮುತ್ತಿನ ಕಂದ,
ದಿಮ್ ದಿಮ್ ಕಳಿಸ್ತಾರೇನಂತೆ,
ದಿಮ್ ದಿಮ್ ಕಳಿಸ್ತಾರೇನಂತೆ,
ದಿಮ್ ದಿಮ್ ಬಿಡ್ತಾರೇನಂತೆ,
ದಿಮ್ ದಿಮ್ ಬಿಡ್ತಾರೇನಂತೆ,
ದಿಮ್ ದಿಮ್ ಹೇಳು ನನ್ನ ಕಂದ,
ದಿಮ್ ದಿಮ್ ಹೇಳೋ ನನ್ನ ಕಂದ,
ದಿಮ್ ದಿಮ್ ಹೇಳು ನನ್ನ ಕಂದ.
ದಿಮ್ ದಿಮ್ ಹೇಳೋ ನನ್ನ ಕಂದ.
ಅವಾಗ ಇವ ತಾಯಿಗೆ ಹೇಳ್ತಾನ ವಾಪಸ್, ದಿಮ್ ದಿಮ್ ನನ್ನ ಹಡ್ದವ್ವ,
ದಿಮ್ ದಿಮ್ ನನ್ನ ಹಡದವ್ವ,
ದಿಮ್ ದಿಮ್ ನನ್ನ ಹಡ್ದವ್ವ,
ದಿಮ್ ದಿಮ್ ನನ್ನ ಹಡದವ್ವ,
ನಿನ್ನ ಕಿಟಿಪಿಟಿ ಬಾಳಂತೆ,
ನಿನ್ನ ಕಿಟಿಪಿಟಿ ಬಾಳಂತೆ,
ನಿನ್ನ ಸಿಟಿಪಿಟಿ ಬಾಳಂತೆ,
ನಿನ್ನ ಸಿಟಿಪಿಟಿ ಬಾಳಂತೆ,
ದಿಮ್ ದಿಮ್ ಕಳಿಸೋದಿಲ್ಲಂತೆ,
ದಿಮ್ ದಿಮ್ ಕಳಿಸೋದಿಲ್ಲಂತೆ,
ದಿಮ್ ದಿಮ್ ಕಳಿಸೋದಿಲ್ಲಂತೆ.
ದಿಮ್ ದಿಮ್ ಕಳಿಸೋದಿಲ್ಲಂತೆ.
ಈಗ ತಾಯಿಗೆ ಸಿಟ್ಟು ಬರ್ತಾವಾಗ, ದಿಮ್ ದಿಮ್ ನನ್ನ ಮುತ್ತಿನ ಕಂದ,
ದಿಮ್ ದಿಮ್ ನನ್ನ ಮುದ್ದಿನ ಕಂದ,
ದಿಮ್ ದಿಮ್ ಕಳಿಸ್ಯಾರ ಕಳಿಸ್ವಾಲ್ರು,
ದಿಮ್ ದಿಮ್ ಕಳಿಸರ ಕಳಿಸೋಲ್ರು,
ದಿಮ್ ದಿಮ್ ಬಿಟ್ಟಾರ ಬಿಡುವಾಲ್ರು,
ದಿಮ್ ದಿಮ್ ಬಿಟ್ಟರ ಬಿಡವಲ್ರು,
ದಿಮ್ ದಿಮ್ ಇನ್ನೊಂದ್ ಮದ್ವೀನ,
ದಿಮ್ ದಿಮ್ ಇನ್ನೊಂದ್ ಮದ್ವಿನ,
ನಿಮ್ ದಿಮ್ ನಾನು ಮಾಡ್ತೀನಿ ನಿನಗ,
ನಿಮ್ ದಿಮ್ ನಾನು ಮಾಡ್ತೀನಿ ನಿನಗ,
ದಿಮ್ ದಿಮ್ ನಾನು ಮಾಡ್ತೀನಿ ನಿನಗ.
ದಿಮ್ ದಿಮ್ ನಾನು ಮಾಡ್ತೀನಿ ನಿನಗ.
ಒಂದು ಆ ಕಡೆ ಹೋದ್ರ ಅಲ್ಲಿ ಉಪಚಾರ ಇಲ್ಲ, ಈ ಕಡೆ ಬಂದ್ರೆ ಇಲ್ಲಿ ಉಪಚಾರ ಇಲ್ಲ. ಅವಾಗ ನೋವಿನಿಂದ ಹೇಳ್ತಾನೆ, ದಿಮ್ ದಿಮ್ ಅತ್ತೆ ಸೊಸೆಯಾರ,
ದಿಮ್ ದಿಮ್ ಅತ್ತೆ ಸೊಸೆಯಾರ,
ದಿಮ್ ದಿಮ್ ಅತ್ತೆ ಸೊಸೆಯಾರ,
ದಿಮ್ ದಿಮ್ ಅತ್ತೆ ಸೊಸೆಯಾರ,
ದಿಮ್ ದಿಮ್ ಕಾದಾಟದಲ್ಲಿ,
ದಿಮ್ ದಿಮ್ ಕಾದಾಟದಲ್ಲಿ,
ದಿಮ್ ದಿಮ್ ಮೂಲ್ಯಾನ ಖಾರ,
ದಿಮ್ ದಿಮ್ ಮೂಲ್ಯಾನ ಖಾರ,
ದಿಮ್ ದಿಮ್ ಕಟ್ಕ ರೊಟ್ಯಪ್ಪ,
ದಿಮ್ ದಿಮ್ ಕಟ್ಕ ರೊಟ್ಟೆಪ್ಪ,
ದಿಮ್ ದಿಮ್ ನನಗ ಗತಿಯಪ್ಪ.
ದಿಮ್ ದಿಮ್ ನನಗ ಗತಿಯಪ್ಪ.
ದಿಮ್ ದಿಮ್ ನನಗ ಗತಿಯಪ್ಪ.
ದಿಮ್ ದಿಮ್ ನನಗ ಗತಿಯಪ್ಪ.